ಎರಡು ಗಂಟೆಯ ಸಿನಿಮಾ ಡೌನ್ಲೋಡ್ ಮಾಡೋಕೆ ಒಂದೇ ನಿಮಿಷ ಸಾಕು. ಚೀನಾದಲ್ಲಿ ಬಂತು ಟೆನ್ ಜಿ ಬ್ರಾಡ್ಬ್ಯಾಂಡ್ ನೆಟ್ವರ್ಕ್. ಇತರ ನೆಟ್ವರ್ಕ್ಗಳಿಗಿಂತ ಹತ್ತು ಪಟ್ಟು ವೇಗ ಹೊಂದಿರುವ ಟೆನ್ ಜಿ. ಚೀನಾವು ಈಗ ವಿಶ್ವದ ಮೊದಲ ಟೆನ್ ಜಿ ಬ್ರಾಡ್ಬ್ಯಾಂಡ್ ನೆಟ್ವರ್ಕ್ ಅನ್ನು ಪರಿಚಯಿಸಿದೆ. ಇದರಿಂದಾಗಿ ಎರಡು ಗಂಟೆ ಅವಧಿಯ ಸಿನಿಮಾವನ್ನು ಬರೀ ಒಂದು ನಿಮಿಷದಲ್ಲಿ ಡೌನ್ಲೋಡ್ ಮಾಡಬಹುದಾಗಿದೆ. ಚೀನಾ ಹಾಗೂ ಹುವೈ ಯುನಿಕಾರ್ನ್ ಜೊತೆ ಜಂಟಿಯಾಗಿ ಟೆನ್ ಜಿ ಬ್ರಾಡ್ಬ್ಯಾಂಡ್ ನೆಟ್ವರ್ಕ್ ಅನ್ನು ಚೀನಾದ ಹೆಬ್ಬೆ ಪ್ರಾಂತ್ಯದ ಸುನನ್ ಕೌಂಟಿಯಲ್ಲಿ ಕಾರ್ಯಗತಗೊಳಿಸಿದೆ. ಭಾರತ ಸೇರಿ ಇತರ ದೇಶಗಳು ಹಂಡ್ರೆಡ್ ಎಂಬಿಪಿಎಸ್ ವೇಗದಲ್ಲಿರುವಾಗ ಚೀನಾ ಕಂಪನಿಗಳು ಇದಕ್ಕಿಂತ ಹತ್ತು ಪಟ್ಟು ವೇಗವನ್ನು ಹೊಂದಿರುವ ಬ್ರಾಡ್ಬ್ಯಾಂಡ್ ನೆಟ್ವರ್ಕ್ ಅನ್ನು ಜಾರಿಗೊಳಿಸಿದೆ. ಒಂಬೈನೂರು ಜಿಬಿಯಷ್ಟು ಭಾರಿ ಫೈಲ್ಗಳು ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ಡೌನ್ಲೋಡ್ ಆಗುತ್ತದೆ. ಫೈಬರ್ ಆಪ್ಟಿಕ್ ಆರ್ಕಿಟೆಕ್ಚರ್ ಅನ್ನು ಅಪ್ಗ್ರೇಡ್ ಮಾಡಿದಾಗ ಸಿಂಗಲ್ ಯೂಸರ್ ಬ್ಯಾಂಡ್ ವಿಡ್ತ್ ಅನ್ನು ಸಾಂಪ್ರದಾಯಿಕ ಗಿಗಾಬೈಟ್ನಿಂದ ನೂರ ಎರಡು ಹಂತಕ್ಕೆ ಕೊಂಡೊಯ್ಯುತ್ತದೆ ಎಂದು ಹೇಳಲಾಗಿದೆ.